shivamogga ದ ಪ್ರತಿಷ್ಠಿತ ಬ್ಯಾಂಕ್ ಆದಂಥ ಸಿಟಿ ಕೋಆಪರೇಟಿವ್ ಬ್ಯಾಂಕ್ನ ಚುನಾವಣೆ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಡೆಯಿತು. ಈ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಒಟ್ಟು ಹದಿನೈದು ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಇವರೆಲ್ಲರೂ ಸಹ ಆಡಳಿತ ಮಂಡಳಿಯ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಈ ಚುನಾವಣೆಯಲ್ಲಿ ಎಸ್ ಕೆ ಮರಿಯಪ್ಪ ಸಾವಿರದ ಒಂಬೈನೂರ ನಲವತ್ತೆಂಟು ಮತಗಳ ಮೂಲಕ ಮತಗಳನ್ನು ಗಳಿಸುವ ಮೂಲಕ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತ ಪಡೆದಂಥ ಅಭ್ಯರ್ಥಿಯಾಗಿದ್ದಾರೆ. ರಾಕೇಶ್ ಎಂ ಸಾವಿರದ ಆರುನೂರ ಇಪ್ಪತ್ತೈದು ಮತ ಪಡೆದಿದ್ದಾರೆ. ಮಹೇಶ್ ಎಸ್ ಎನ್ಗೆ ಸಾವಿರದ ಐನೂರ ಎಂಬತ್ನಾಲ್ಕು ಮತ, ಕೆ ರಂಗನಾಥ್ಗೆ ಸಾವಿರದ ಐನೂರ ನಲವತ್ತೊಂದು ಮತ, ಎಂ ಉಮಾಶಂಕರ್ ಉಪಾಧ್ಯಾಯ ಅವರಿಗೆ ಸಾವಿರದ ಮುನ್ನೂರ ತೊಂಬತ್ತಾರು ಮತ, ಎಸ್ ಪಿ ಶೇಷಾದ್ರಿ ಅವರಿಗೆ ಸಾವಿರದ ಮುನ್ನೂರ ನಲವತ್ನಾಲ್ಕು ಮತ, ಸಿ ಹೊನ್ನಪ್ಪ ಸಾವಿರದ ಮುನ್ನೂರ ಇಪ್ಪತ್ತಾರು, ಘನಶ್ಯಾಮ್ ಸಿ ಸಾವಿರದ ಇನ್ನೂರ ಎಂಬತ್ತೊಂದು, ಜಿ ರಾಜು ಸಾವಿರದ ಇನ್ನೂರ ಐವತ್ತಾರು, ಜಿ ಚಂದ್ರಶೇಖರ್ ಒಂಬೈನೂರ ಐವತ್ತೈದು, ಲೋಕೇಶ್ ಪಿ ಏಳ್ನೂರ ಎಂಬತ್ತು, ಪ್ರಸನ್ನಕುಮಾರ್ ಎಸ್ ಟಿ ಸಾವಿರದ ಇನ್ನೂರ ಎಪ್ಪತ್ತೇಳು ಮತ, ಎಂ ಕೆ ಸುರೇಶ್ ಕುಮಾರ್ ನೂರ ಸಾವಿರದ ನೂರ ಎಪ್ಪತ್ನಾಲ್ಕು, ಜಿ ಎಚ್ ಪ್ರೇಮ ಸಾವಿರದ ಐನೂರ ಇಪ್ಪತ್ತೇಳು, ರೇಖಾ ಚಂದ್ರಶೇಖರ್ ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಮತಗಳನ್ನು ಗಳಿಸಿದ್ದಾರೆ. ನೂತನವಾಗಿ ಆಯ್ಕೆಯಾದಂಥ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಮುಂದಿನ ಐದು ವರ್ಷದವರೆಗೆ ಬ್ಯಾಂಕ್ನ ಆಡಳಿತ ಮಂಡಳಿಯಲ್ಲಿ ಸೇವೆ ಸಲ್ಲಿಸ್ತಾರೆ.